Dharwad ಜಿಲ್ಲಾ ಕಲಘಟಗಿ ತಾಲೂಕಿನ ತಂಬೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಜುಂಜುನ್ಬೈಲ್ ಗ್ರಾಮದ ರೈತರಾದ ರಘು ಸಾತಪ್ಪ ಮಾಂಗ್ಲಿ ಎಂಬುವರ ಹೊಲದಲ್ಲಿ ಕಾಡು ಹಂದಿಗಳು ಸಾಲ ಸೋಲ ಮಾಡಿ ಬೆಳೆದಿರುವ ಗೋವಿನ ಜೋಳದ ಬೆಳೆಗಳನ್ನು ದಿನನಿತ್ಯ ಹಾಳು ಮಾಡುತ್ತಿರುವೆ. ಸಂಬಂಧಪಟ್ಟ ಅರಣ್ಯ ಅಧಿಕಾರಿಗಳು ಹಾಗೂ ತಾಲೂಕಾ ಅಧಿಕಾರಿಗಳು ನೊಂದ ರೈತನಿಗೆ ಸೂಕ್ತ ಪರಿಹಾರ ನೀಡಬೇಕೆಂದು ನೊಂದ ರೈತ ಪತ್ರಿಕೆ ತನ್ನ ಸಂಕಷ್ಟ ತೋಡಿಕೊಂಡಿದ್ದಾರೆ. Chetak TV twenty four into seven Kalghatgi ವರದಿಗಾರ Satappa Mangli. Yes, Chetak T V twenty four into seven Hubli ಯಿಂದ ಮಾತಾಡ್ತಾ ಇದ್ದು, ಜಸ್ಟ್ ಇವತ್ತು ಕಲಘಟಗಿ ತಾಲೂಕಿನ ಜುಂಜನಬೈಲ್ ಗ್ರಾಮದ ತಂಬೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜುಂಜನಬೈಲ್ ಗ್ರಾಮದಲ್ಲಿ ಇರ್ತಕ್ಕಂಥ ರಘು ಸತಪ್ಪ ಮಾಂಗ್ಲಿ ಎಂಬರ ಎಂಬವರ ಹೊಲದಲ್ಲಿ ಇವತ್ತು ಕಾಡು ಹಂದಿಗಳು ತುಂಬ ತುಂಬಾನೇ ನಾಶ ಮಾಡಿದ್ದಾವೆ. ಆದ ಕಾರಣ ಇವತ್ತು ಸಂಬಂಧಪಟ್ಟಂಥ ತಾಲೂಕಾ ಅಧಿಕಾರಿಗಳಾಗಿರ್ಬೋದು, ಅರಣ್ಯ ಅಧಿಕಾರಿ ಜೊತೆಗೆ ತಾಲೂಕಾ ತಹಶೀಲ್ದಾರ್ ಸಾಹೇಬರಾಗಿರ್ಬೋದು, ಇದಕ್ಕೆ ಸೂಕ್ತ ಪರಿಹಾರ ಕೊಡುವ ಕೊಡಬೇಕಾಗಿ ತಮ್ಮಲ್ಲಿ ಇವತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ನ್ಯೂಸನ್ನು ಪ್ರಸ್ತಾವನೆ ಮಾಡ್ತಾ ಇದೆ.